ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಓದುವಂತಹ ಯಾವ ಪ್ರಶ್ನೆ ಅಂತ ನೋಡಿಕೊಳ್ಳುವ. ಹಾಗೆ ಒಂದನ್ನು ನಾವು ಇವತ್ತು ತಿಳಿದುಕೊಳ್ಳುವ, ಒಂದು ಪ್ರಶ್ನೆಗೆ ಉತ್ತರವನ್ನು ತಿಳಿದುಕೊಳ್ಳುವ. ಹಾಗೆಯೇ ಇದರಲ್ಲಿ ಕನ್ನಡ ಭಾಷಿಕ ಇರುವವರು ಕನ್ನಡ ಭಾಷಿಕವನ್ನು ತೆಗೆದುಕೊಂಡವರಿಗೆ ಇದು ನೋಡ್ಕೊಳ್ಬೋದು. ಹಾಗೆಯೇ ಕನ್ನಡ ಐಚ್ಛಿಕ ವಿಷಯದವರಿಗೆ ದಯವಿಟ್ಟು ಅದು ನಾನು ಮಾಡಿರುವಂತಹ ವಿಷಯ ಅಲ್ಲ, ನಾನು ಕನ್ನಡ ಭಾಷಿಕವನ್ನು ತೆಗೆದುಕೊಂಡಿರುವಂಥದ್ದು. ವೈಶಾಲಿಯವರು ರಿಕ್ವೆಸ್ಟ್ ಮಾಡಿದಂತೆ ಕನ್ನಡ ಐಚ್ಛಿಕ ವಿಷಯ ತಿಳಿಸಿ ಅಂತ ಹೇಳಿದ್ದಾರೆ. ಕ್ಷಮಿಸಿ, ಅದು ಕನ್ನಡ ಐಚ್ಛಿಕ ವಿಷಯವು ನನ್ನ ಹತ್ತಿರ ಇಲ್ಲ. ಕನ್ನಡ ಭಾಷಿಕ ಮಾತ್ರ ನಾನು ಮಾಡಿರುವಂಥದ್ದು, ಅದನ್ನು ಮಾತ್ರ ನಾನು ತಿಳಿಸಲಿಕ್ಕೆ ಸಾಧ್ಯ. ಇದರಲ್ಲಿ ಮುಖ್ಯವಾಗಿ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳು ಇರುವಂಥದ್ದು. ನೋಡಿ, ದ್ವಿತೀಯ BA BComನವರಿಗೆ ಕನ್ನಡ ಭಾಷಿಕವನ್ನು ತೆಗೆದುಕೊಂಡವರಿಗೆ ನಾನೀಗ ಹೇಳ್ತಾ ಇರುವಂಥದ್ದು ಪ್ರಾಚೀನ ಕನ್ನಡ ಕಾವ್ಯ. ಬ್ಲಾಕ್ 1ರಲ್ಲಿ ಪ್ರಾಚೀನ ಕನ್ನಡ ಕಾವ್ಯ 30 ಅಂಕಗಳಿಗೆ ಬರುವಂಥದ್ದು. ಇಲ್ಲಿ 30 ಅಂಕಗಳು ಇದಕ್ಕೆ ಬರ್ತದೆ, ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳು. ಇದರಲ್ಲಿ ಎಲ್ಲವನ್ನು ನೋಡಿದರೆ ಹೆಚ್ಚಿನವು ಕೂಡ ತುಂಬಾ ಇಂಪಾರ್ಟೆಂಟ್. ಒಂದೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದೊಂದು ಪ್ರಶ್ನೆಯನ್ನು ಕೊಟ್ಟಿರುವುದನ್ನು ಕಾಣ್ಬೋದು. ಇವತ್ತು ನಾವು ತಿಳಿದುಕೊಳ್ಳುವಂತಹ ಒಂದು ವಿಷಯ, ನಾವು ಸಣ್ಣ ಕಥೆಗಳಿಗೆ ಹೋಗುವ. ಮೊದಲನೆಯದಾಗಿ ಸಣ್ಣ ಕಥೆಗಳಲ್ಲಿ ವೆಂಕಟಶಾಮಿಯ ಪ್ರಣಯ, ಮಾಸ್ತಿಯವರು ಬರೆದಿರುವಂತಹ ವೆಂಕಟಶಾಮಿಯ ಪ್ರಣಯವನ್ನು ಇವತ್ತು ನೋಡುವ. ನೋಡಿ, ಇಲ್ಲಿ ಇದು ತುಂಬಾ ಮುಖ್ಯವಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ, ಮಾಸ್ತಿಯವರು ಬರೆದಿರುವಂತಹ ವೆಂಕಟಶಾಮಿಯ ಪ್ರಣಯದಲ್ಲಿ ಯಾವ ರೀತಿ ವಿಷಯ ಇದೆ ಅಂತ ಕೇಳುವಂಥದ್ದು ನೋಡ್ಬೋದು. ಅಂದರೆ ಈ ಒಂದು ಸಣ್ಣ ಕಥೆ ಇದೆಯಲ್ಲ, ಅದು ತುಂಬಾ ಪುಟಗಳಷ್ಟು ಇದೆ ನೋಡಿ. ಎಷ್ಟು ಪುಟಗಳಷ್ಟು ಅವರು ಕೊಟ್ಟಿದ್ದಾರೆ ಅಂದರೆ, ಇದನ್ನು ಒಂದೇ ದಿವಸ ಅಥವಾ ಪರೀಕ್ಷೆ ಹಿಂದಿನ ದಿವಸ ನಾನು ಓದ್ತೇನೆ ಅಂತ ಹೇಳ್ಕೊಂಡ್ರೆ ಖಂಡಿತವಾಗಿಯೂ ಅದು ಓದ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಇಷ್ಟೊಂದು ಇವೆ. ಹಾಗೆ ಕಠಿಣ ಪದಗಳ ಅರ್ಥವನ್ನು ಕೂಡ ನಾವು ನೋಡಬೇಕಾಗ್ತದೆ. ಇದರಲ್ಲಿ ವೆಂಕಟಶಾಮಿಯ ಪ್ರಣಯ, ಅದರಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ಬರ್ತದೆ ಅಂತ ನಿಮಗೆ ಒಂದು ಪ್ರಶ್ನೆ ಇರಬಹುದು. ಯಾವ ರೀತಿ ಬರ್ತದೆ? ಒಂದು ಇದರಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ, ಪ್ರೇಮ ಪ್ರಣಯ ಎಂಬ ವಿಷಯದ ಬಗ್ಗೆ ಮಾಸ್ತಿಯವರು ವೆಂಕಟಶಾಮಿಯ ಪ್ರಣಯ ಕಥೆಯಲ್ಲಿ ಯಾವ ರೀತಿ ಚಿತ್ರಿಸಿದ್ದಾರೆ ಅಂತ. ಯಾಕೆ ಆ ರೀತಿ ಪ್ರಶ್ನೆ ಕೇಳಿದ್ದಾರೆ? ಈ ವೆಂಕಟಶಾಮಿಯ ಪ್ರಣಯ ಇದೆಯಲ್ಲ, ಈ ಒಂದು ಸಣ್ಣ ಕತೆ ಪ್ರೇಮದ ಬಗ್ಗೆ ಇರುವಂಥದ್ದು, ಅಂದರೆ ಲವ್, ಪ್ರೀತಿಯ ಬಗ್ಗೆ ಹೇಳಿರುವಂತಹ ಒಂದು ಕತೆ, ಪ್ರೀತಿಯ ಬಗ್ಗೆ ಇರುವಂತಹ ಒಂದು ವಸ್ತು ವಿಷಯ. ಇದರ ವಸ್ತು ವಿಷಯ ಪ್ರೀತಿ. ಅದಕ್ಕೋಸ್ಕರ ಇಲ್ಲಿ ಕೇಳುವಂತಹ ಒಂದು ಪ್ರಶ್ನೆ ಅಂದರೆ, ಪ್ರೇಮ ಪ್ರಣಯವೆಂಬ ವಿಷಯವನ್ನು ಮಾಸ್ತಿಯವರು ವೆಂಕಟಶಾಮಿಯ ಪ್ರಣಯ ಕಥೆಯಲ್ಲಿ ಯಾವ ರೀತಿ ಚಿತ್ರಿಸಿದ್ದಾರೆ? ಅಥವಾ ಹಳ್ಳಿಯ ಪರಿಸರದಲ್ಲಿ ವೆಂಕಟಶಾಮಿಯ ಪ್ರಣಯ ವಿಫಲಗೊಳ್ಳಲು ಕಾರಣವೇನು?
ಒಟ್ಟು ವೆಂಕಟಶಾಮಿಯ ಪ್ರಣಯ ಅಂತ ಅವರು ಕೊಡ್ತಾರೆ. ಒಂದು ವೇಳೆ ಅದು ಮಾಸ್ತಿಯವರು ಬರೆದಿರುವಂಥದ್ದು, ಮಾಸ್ತಿಯವರು ಬರೆದಿರುವಂತಹ ಪ್ರಣಯ ಪ್ರೇಮದ ಬಗ್ಗೆ ವಿವರಿಸಿ ಅಂತ ಕೇಳ್ಬೋದು, ವೆಂಕಟಶಾಮಿಯ ಪ್ರಣಯವನ್ನು ತಿಳಿಸಿ ಅಂತ ಕೇಳ್ಬೋದು. ಹಾಗೆಯೇ ಸಂದರ್ಭ ಸ್ವಾರಸ್ಯಗಳನ್ನು ಕೂಡ ಇದರಿಂದ ಕೇಳ್ತಾರೆ. ನೋಡಿ, ಇದರಲ್ಲಿ ಇಷ್ಟು ಸಂದರ್ಭ ಸ್ವಾರಸ್ಯ ಕೊಡುವಂತಹ ಪ್ರಶ್ನೆಗಳಿವೆ, ನೋಡ್ಕೊಳ್ಳಿ ಅದನ್ನು. ಇದು ಈ ರೀತಿ ಈ ಯಾವುದೇ ಪ್ರಶ್ನೆಯು ಬಂದರೆ ಕೂಡ ನೀವೇನು ಬರಿಬೇಕು, ಇದು ವೆಂಕಟಶಾಮಿಯ ಪ್ರಣಯ ಎಂಬ ಸಣ್ಣ ಕಥೆಯಿಂದ ಆರಿಸಲಾಗಿದೆ. ವೆಂಕಟಶಾಮಿಯ ಪ್ರಣಯ ಸಣ್ಣ ಕಥೆಯನ್ನು ಬರೆದವರು ಮಾಸ್ತಿಯವರು, ಮತ್ತು ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂತ ಹೇಳುವಂಥದ್ದು. ನಾನೀಗ ಕಠಿಣ ಪದಗಳ ಅರ್ಥವನ್ನು ಇದರಲ್ಲಿ ತಿಳಿಸ್ತಾ ಇದ್ದೇನೆ. ಇದರಿಂದ ಯಾವ ಪ್ರಶ್ನೆ, ಯಾವ ಒಂದು ಕಠಿಣ ಪದ ಬಂದೇ ಬರುವಂಥದ್ದು ಅಥವಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂದರೆ ಗೆಡೆ. ಗೆಡೆ ಅಂದರೆ ಪೊಳ್ಳು ಮಾತನಾಡುವಂಥದ್ದು ಅಥವಾ ಸ್ನೇಹ. ಗೆಡೆ ಅಂದರೆ ಸ್ನೇಹ. ಕೈನೆ ಅಂದರೆ ದಾಸಿ. ಕೈನೆ ಅಂದರೆ ದಾಸಿ. ಕೈನೆ ಎಂಬ ಒಂದು ಕಠಿಣ ಪದದ ಅರ್ಥ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಕೈನೆ ಅಂದರೆ ದಾಸಿ. ಇಶಾರಣೆ ಅಂದರೆ ವಿಚಾರಣೆ. ಹಚ್ಚಡ ಅಂದರೆ ಹೊದಿಕೆ. ಹಚ್ಚಡ ಕೂಡ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಹಚ್ಚಡ ಅಂದರೆ ಹೊದಿಕೆ. ಏನು ಈ ಒಂದು ಸಣ್ಣ ಕಥೆಯ ಅರ್ಥ? ಇದು ಮುಖ್ಯವಾಗಿ ಈ ವೆಂಕಟಶಾಮಿಯ ಪ್ರಣಯದ ಕತೆ ಪ್ರೀತಿಯ ಬಗ್ಗೆ ಇರುವಂಥದ್ದು. ಇಲ್ಲಿ ಹಳ್ಳಿಯ ಕೌಟುಂಬಿಕ ವಿಷಯ ಅಂದರೆ ಕುಟುಂಬದ ವಿಷಯ, ಸಮಾಜದ ವಿಷಯ, ರಾಜಕೀಯದ ವಿಷಯ, ಆರ್ಥಿಕ ವಿಷಯ, ಹೀಗೆ ಎಲ್ಲವನ್ನು ಕೂಡ ಒಳಗೊಂಡಿರುವಂತಹ ಒಂದು ಕತೆ. ನೀವು ಯಾವ ರೀತಿ ಬರಿಬೇಕು? ವೆಂಕಟಶಾಮಿಯ ಪ್ರಣಯ ಕಥೆಯ ಪ್ರೇಮ ಪ್ರಣಯವನ್ನು ಯಾವ ರೀತಿ ವಿವರಿಸಿದ್ದಾರೆ ಅಂತ ಹೇಳುವಾಗ ನಾವು ಬರಿಬೇಕು. ಮಾಸ್ತಿಯವರು ಬರೆದಿರುವಂತಹ ವೆಂಕಟಶಾಮಿಯ ಪ್ರಣಯ ಕಥೆಯಲ್ಲಿ ಒಂದು ಪ್ರೀತಿಯ ವಿಷಯದ ಬಗ್ಗೆ ಹಳ್ಳಿಯ ಒಂದು ಕುಟುಂಬ, ಸಮಾಜ, ಆರ್ಥಿಕ ವಿಷಯ, ರಾಜಕೀಯ ವಿಷಯ ಎಲ್ಲ ವಿಷಯವನ್ನು ಒಳಗೊಂಡಿದೆ ಅಂತ ಬರಿಬೇಕಾಗ್ತದೆ. ಕೌಟುಂಬಿಕ ವಿಷಯ, ಸಾಮಾಜಿಕ ವಿಷಯ, ರಾಜಕೀಯ ವಿಷಯ, ಆರ್ಥಿಕ ವಿಷಯ ಒಳಗೊಂಡಿದೆ ಅಂತ ಹೇಳಬೇಕು. ಹಾಗೆ ಇಲ್ಲಿ ವೆಂಕಟಶಾಮಿಯ ಪ್ರಣಯ ಪ್ರಸಂಗದಲ್ಲಿ ಇದು ಒಂದು ವ್ಯಕ್ತಿಯ ಪ್ರೇಮದ ಬಗ್ಗೆ ಬರೆದಿದ್ದಾರೆ. ಮಾಸ್ತಿಯವರು ಯಾರ ಬಗ್ಗೆ ಬರೆದಿದ್ದಾರೆ? ಒಬ್ಬ ವ್ಯಕ್ತಿಯ ಪ್ರೇಮ. ವ್ಯಕ್ತಿಯ ಪ್ರೇಮ ಎಂಬುದು ಇಡೀ ಸಮಾಜಕ್ಕೆ ಅಂದರೆ ಒಂದು ಇಡೀ ಹಳ್ಳಿಗೆ ಸಂಬಂಧಪಟ್ಟದ್ದು ಅಂತ ಹೇಳುವಂಥದ್ದು. ಅವನ ತಂದೆ ತಾಯಿಗಳನ್ನು, ಅವನ ಸುತ್ತಮುತ್ತಲಿನ ಸಮಸ್ತ ಜನರನ್ನು ಮಾತ್ರವಲ್ಲದೆ ಇಡೀ ಹಳ್ಳಿಯ ಬದುಕನ್ನೇ ಒಳಗೊಳ್ಳುತ್ತದೆ. ಅಂದರೆ ಪ್ರೀತಿ ಅಂತ ಹೇಳಿದ ಕೂಡಲೇ ಕೇವಲ ಗಂಡು ಮತ್ತು ಹೆಣ್ಣು ಮಾತ್ರ ಮಾಡುವ ಪ್ರೀತಿಯಲ್ಲ ಇಲ್ಲಿ. ಇಲ್ಲಿ ವೆಂಕಟಶಾಮಿಯವರು ಪ್ರಣಯ ಅಂತ ಮಾಸ್ತಿಯವರು ಬರೆದಿದ್ದಾರೆ. ಅಂದರೆ ಎಲ್ಲ ವಿಷಯಕ್ಕೆ ಸಂಬಂಧಪಡ್ತದೆ. ಒಂದು ಕುಟುಂಬ, ಈಗ ನಾವು ನೋಡಿ ನಮ್ಮ ಮನೆಗಳಲ್ಲಿ ನಮ್ಮ ಅಪ್ಪನನ್ನು ಪ್ರೀತಿಸ್ತೇವೆ, ನಮ್ಮ ಅಮ್ಮನನ್ನು ಪ್ರೀತಿಸ್ತೇವೆ, ಮಕ್ಕಳನ್ನು ಪ್ರೀತಿಸ್ತೇವೆ, ಅಜ್ಜನನ್ನು, ಅಜ್ಜಿಯನ್ನು, ಅತ್ತೆಯನ್ನು, ಮಾವನನ್ನು, ಈ ರೀತಿಯಾಗಿ ಕುಟುಂಬದಲ್ಲಿ ಪ್ರೀತಿಸುವ ವಿಷಯವನ್ನು ಹೇಳ್ತಾ ಇದ್ದಾರೆ. ಯಾರು? ಮಾಸ್ತಿಯವರು.
ಹಾಗೆಯೇ ಸಮಾಜದಲ್ಲಿ ನಮ್ಮ ಸುತ್ತಮುತ್ತಲಿನ ಸಮಾಜ ಅಂದರೆ ಆಚೆ ಮನೆಯವರನ್ನು, ನೆರೆ ಮನೆಯವರನ್ನು, ಹಾಗೆಯೇ ನಮ್ಮ ಸುತ್ತಮುತ್ತಲಿನ ಅಂಗಡಿಯವರನ್ನು, ಹಾಗೆಯೇ ಯಾವುದೇ ಒಂದು ಸಮಾಜದಲ್ಲಿ ಇರುವಂತಹ ಜನರನ್ನು ಪ್ರೀತಿಸುವುದರ ಬಗ್ಗೆ, ಹಾಗೆಯೇ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲರನ್ನು ಕೂಡ ಪ್ರೀತಿಸುವ ವಿಷಯವನ್ನು ಹೇಳ್ತಾ ಇದ್ದಾರೆ ಮಾಸ್ತಿಯವರು. ಕೇವಲ ಗಂಡು ಮತ್ತು ಹೆಣ್ಣು ಮಾತ್ರ ಪ್ರೀತಿಸುವುದಲ್ಲ, ಎಲ್ಲರೂ ಕೂಡ ನಾವು ಯಾರನ್ನೆಲ್ಲ ಪ್ರೀತಿಸ್ತೇವೆ ಆ ಎಲ್ಲ ವಿಷಯವನ್ನು ಕೂಡ ಮಾಸ್ತಿಯವರು ವೆಂಕಟಶಾಮಿಯ ಪ್ರಣಯದಲ್ಲಿ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ವೆಂಕಟಶಾಮಿಯ ಒಂದು ಪ್ರೀತಿ, ಅವನು ಯಾವ ರೀತಿ ಲವ್ ಮಾಡಿದ್ದಾನೆ ಅಥವಾ ಪ್ರೀತಿ ಮಾಡಿದ್ದಾನೆ ಎಂಬ ವಿಷಯವನ್ನು ಹೇಳ್ತಾರೆ. ಹೌದು, ಆದರೆ ಅದರ ಜೊತೆಗೆ ಇಡೀ ಹಳ್ಳಿಯ ಜನತೆಯ ಜೊತೆಗೆ ಯಾವ ರೀತಿ ಪ್ರೀತಿ ಇದೆ ಎಂಬುದನ್ನು ಕೂಡ ಇಲ್ಲಿ ಈ ಕಥೆಯಲ್ಲಿ ಹೇಳುವಂತಹ ವಿಷಯ ವಸ್ತಾಗಿದೆ. ನೋಡಿ, ಇಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ ಸಾರಾಂಶದಲ್ಲಿ, ತಂದೆ ತಾಯಿಗಳನ್ನು, ಅವರ ಸುತ್ತಮುತ್ತಲಿನ ಜನರನ್ನು ಮಾತ್ರವಲ್ಲದೆ ಇಡೀ ಹಳ್ಳಿಯ ಬದುಕನ್ನು ಒಳಗೊಳ್ಳುತ್ತದೆ ಎಂಬುದನ್ನು ಕತೆ ತೆರೆದುಕೊಳ್ಳುತ್ತದೆ. ಪ್ರಣಯವೆಂಬುದು ವ್ಯಕ್ತಿಗಳ ತೀರಾ ವೈಯಕ್ತಿಕ ಸಂಗತಿ ಮಾತ್ರವಾಗದೆ, ಅಂದರೆ ಈಗ ಲವ್ ಮಾಡುವಂಥದ್ದು ಅಥವಾ ಪ್ರೀತಿ ಮಾಡುವಂಥದ್ದು ಕೇವಲ ಗಂಡು ಹೆಣ್ಣಿನ ಮಾತ್ರವಾಗಿರದೆ ನಮ್ಮ ಸುತ್ತಮುತ್ತಲಿನ ಸಮಾಜ ಕೂಡ ಒಳಗೊಂಡಿದೆ ಅಂತ ಹೇಳುವಂಥದ್ದು. ಇಲ್ಲಿ ಈ ನೀವು ಬರಿಬೇಕಾದ್ರೆ ಏನು ಹೇಳಬೇಕು ಅಂದರೆ, ವೆಂಕಟಶಾಮಿಯ ಪ್ರಣಯ ಅಂದರೆ ಕೇವಲ ಗಂಡು ಹೆಣ್ಣಿನ ಪ್ರೀತಿಯಲ್ಲ, ಅದು ಇಡೀ ಸಮಾಜಕ್ಕೆ ಸಂಬಂಧಪಟ್ಟಿದೆ. ಕುಟುಂಬಕ್ಕೆ, ಸಮಾಜಕ್ಕೆ, ಆರ್ಥಿಕ ವಿಷಯಕ್ಕೆ, ಸಾಮಾಜಿಕ ವಿಷಯಕ್ಕೆ, ರಾಜಕೀಯ ವಿಷಯಕ್ಕೆ ಒಳಗೊಂಡಿದೆ ಅಂತ ನೀವು ಬರಿಬೇಕಾಗ್ತದೆ. ಏನು ಈ ಕತೆ ಏನು? ಇದು ಒಂದು ಸಣ್ಣ ಕತೆ. ಅಂದರೆ ವೆಂಕಟಶಾಮಿಯ ಪ್ರಣಯದಲ್ಲಿ ಈ ಕಥೆಯನ್ನು ಯಾವ ರೀತಿ ಹೇಳಿದ್ದಾರೆ ಅಂದರೆ, ಆ ಒಂದು ಹಳ್ಳಿ, ಆ ಹಳ್ಳಿಗೆ ಯಾರು ಬರ್ತಾರೆ ಅಂದರೆ, ವರ್ಷವೂ ಕೂಡ ಮೊದಲೆಲ್ಲ ಹಳ್ಳಿಗೆ ವರ್ಷವೂ ಕೂಡ ದೊಂಬರ ಆಟವನ್ನು ಆಟಿಸ್ತಾ ಇದ್ದರು. ದೊಂಬರ ಆಟ ಅಂದರೆ ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು ಸ್ನೇಹಿತರೆ. ಈ ಒಂದು ಎರಡು ಕಂಬಗಳನ್ನು ಕಟ್ತಾರೆ, ಎರಡು ಸೈಡಲ್ಲಿ ಒಂದು ಕಂಬವನ್ನು ಕಟ್ಟಿ ನಡುವಲ್ಲಿ ಹಗ್ಗವನ್ನು ಕಟ್ಟುವಂಥದ್ದು. ಒಂದು ದಪ್ಪವಾಗಿರುವಂತಹ ಒಂದು ಹಗ್ಗವನ್ನು ಕಟ್ಟಿ ಹೆಣ್ಣು ಮಗಳಿರ್ಬೋದು ಅಥವಾ ಯಾರಾದರೂ ಗಂಡಸರು ಕೋಲನ್ನು ಹಿಡಿದುಕೊಂಡು, ಒಂದು ಉದ್ದವಾದ ಕೋಲನ್ನು ಹಿಡ್ಕೊಂಡು, ತಲೆಯಲ್ಲಿ ಮಡಿಕೆಯನ್ನು ಹಿಡ್ಕೊಂಡು ಆ ಒಂದು ಬಳ್ಳಿಯಲ್ಲಿ ನಡೆಯುವಂಥ ಬ್ಯಾಲೆನ್ಸ್ ಮಾಡುವಂತಹ ಒಂದು ದೃಶ್ಯ, ಬ್ಯಾಲೆನ್ಸ್ ಮಾಡುವಂತಹ ಒಂದು ಆಟ ಅಂತ. ಈ ರೀತಿಯಾಗಿ ದೊಂಬರದಾಟವನ್ನು ಮಾಡಿ ಹಣವನ್ನು ಮಾಡುವಂಥದ್ದು. ಅದಕ್ಕೆ ಒಂದು ಇಂತಿಷ್ಟು ಜನರಂತ ಇರ್ತಾರೆ. ಅಂದರೆ ಆ ಒಂದು ಕೋಲುಗಳನ್ನು ಕಟ್ಟಲಿಕ್ಕೆ, ಬಳ್ಳಿಯನ್ನು ಕಟ್ಟಲಿಕ್ಕೆ, ಆಮೇಲೆ ಆ ಹುಡುಗಿಯನ್ನು ಮೇಲೆ ಹತ್ತಿಸಿ ಅವಳಿಗೆ ಸಪೋರ್ಟ್ ಮಾಡಲಿಕ್ಕೆ, ಅದರ ಜೊತೆಗೆ ಏನಾದರೂ ಒಂದು ಹಾಡುಗಳನ್ನು ಹಾಡಲಿಕ್ಕೆ, ಈ ರೀತಿಯಾಗಿ ಬರ್ತಾಯಿದ್ರು. ಇವಾಗೆಲ್ಲ ತುಂಬ ಕಡಿಮೆ ಆಗಿದೆ, ಕೆಲವು ಹಳ್ಳಿಗಳಲ್ಲಿ ಈಗಲೂ ಇರ್ಬೋದು. ಆದರೆ ಮೊದಲೆಲ್ಲ ಅಂದರೆ ನಮ್ಮ ಅಜ್ಜನ ಕಾಲದಲ್ಲಿ, ನನ್ನ ಅಜ್ಜಿಯ ಕಾಲದಲ್ಲಿ, ಅಂದರೆ ಅಜ್ಜಿಯೆಲ್ಲ ಹೇಳ್ತಾ ಇರುವಂಥದ್ದು ಇತ್ತು, ದೊಂಬರದ ಆಟದವರು ಬರ್ತಾರೆ, ದೊಂಬರ ಆಟವನ್ನು ಆಟಿಸ್ತಾರೆ, ಹಳ್ಳಿಗಳಲ್ಲಿ ಬಂದು ಅವರು ಇಂತಿಷ್ಟು ಕಾಲ ತನಕ ಇರ್ತಾರೆ ಅದೇ ಹಳ್ಳಿಯಲ್ಲಿ. ಈಗ ಅಂದರೆ ನಾಟಕ ಎಲ್ಲ ಮಾಡ್ತಾರಲ್ವ, ನಾಟಕವನ್ನು ಮಾಡಲಿಕ್ಕೆ ಅಂತ ಬರ್ತಾರೆ ನೋಡಿ. ಆ ನಾಟಕದವರು ಬಂದರು, ಒಂದು ವಾರಗಳ ಕಾಲ ಅಲ್ಲಿಯೇ ಒಂದು ಟೆಂಟನ್ನು ಹಾಕಿರ್ತಾರೆ. ಒಂದು ವಾರಗಳ ಕಾಲ ಅಲ್ಲಿದ್ದು ನಾಟಕವನ್ನೆಲ್ಲ ಪ್ರದರ್ಶನ ಮಾಡಿ ಹೋಗುವಂಥದ್ದು. ಅವರಿಗೆ ಎಷ್ಟು ಕಲೆಕ್ಷನ್ ಆಗಿರ್ತದೆ ದುಡ್ಡು, ಅದನ್ನೆಲ್ಲ ಪಡ್ಕೊಂಡು ಬೇರೆ ಊರಿಗೆ ಹೋಗುವಂಥದ್ದು, ಬೇರೆ ಹಳ್ಳಿಗೆ ಹೋಗುವಂಥದ್ದು. ಅದೇ ರೀತಿ ಈ ಮಾಸ್ತಿಯವರು ಬರೆದಿರುವಂತಹ ಒಂದು ಕಥೆಯಲ್ಲಿ ಈ ಹಳ್ಳಿಗೆ ದೊಂಬರದವರು ಬರ್ತಾರೆ, ದೊಂಬರ ಆಟದವರು ಬರ್ತಾರೆ. ದೊಂಬರ ಆಟದಲ್ಲಿ ಆ ದೊಂಬರವನ್ನು ಆಡಿಸುವಂಥ ಹುಡುಗಿ ಇದ್ದಾಳಲ್ಲ, ಆ ಹುಡುಗಿಯ ಜೊತೆಗೆ ವೆಂಕಟಶಾಮಿಯ ಪ್ರೇಮ ಆಗುವಂಥದ್ದು. ಲವ್ ಮಾಡ್ತಾನೆ ಅವನು. ಯಾರು? ವೆಂಕಟಶಾಮಿ ಲವ್ ಮಾಡ್ತಾನೆ ಆ ಪ್ರತಿಭಾವಂತ ಹುಡುಗಿ, ದೊಂಬರದ ಹುಡುಗಿ. ದೊಂಬರ ಆಟವನ್ನು ಆಡಿಸುವಂತಹ ಹುಡುಗಿಯ ಜೊತೆಗೆ ಅವನಿಗೆ ಪ್ರೇಮ ಆಗ್ತದೆ. ತುಂಬ ಸೌಂದರ್ಯದಿಂದ ಅವಳು ತುಂಬ ಸುಂದರವಾಗಿರ್ತಾಳೆ. ದೊಂಬರ ಜಾತಿಯನ್ನು ಹೊಂದಿರುವಂತಹ ಹುಡುಗಿಯ ಜೊತೆಗೆ ಅವನಿಗೆ ಪ್ರೀತಿ ಆಗ್ತದೆ. ಇದು ಇಲ್ಲಿ ಯಾರು ವೆಂಕಟಶಾಮಿ ಅಂದರೆ ಯಾರು? ವೆಂಕಟಶಾಮಿ ಅಂದರೆ ಆ ಊರಿನ ಕ್ಷೌರವನ್ನೆಲ್ಲ ಮಾಡ್ತಾರಲ್ಲ, ಕೂದಲನ್ನೆಲ್ಲ ತೆಗಿತಾರೆ, ಕ್ಷೌರಿಕನ ಮಗ ಆಗಿರ್ತಾನೆ. ಜನರಿಗೆಲ್ಲ ಕ್ಷೌರಿಕ ಅಂದರೆ ತುಂಬ ಪ್ರೀತಿ ಇರ್ತದೆ. ಈಗ ನೋಡಿ, ನಮ್ಮ ಊರಿನ ಕ್ಷೌರಿಕನ ಮೇಲೆ ನಮಗೆ ತುಂಬ ಪ್ರೀತಿ, ಒಂಥರ ಅಭಿಮಾನ ಇರ್ತದೆ. ನಮ್ಮ ಊರಿನ ಜನರನ್ನೆಲ್ಲ ಕೂದಲನ್ನು ಗಡ್ಡವನ್ನು ತೆಗೆಯುವಂಥದ್ದು, ಕೂದಲು ತೆಗೆಯುವಂಥ ಒಂದು ಕೆಲಸ, ಒಳ್ಳೆಯ ಕೆಲಸವನ್ನು ಅವರು ಮಾಡ್ತಾರೆ ಅನ್ನುವಂಥ ಅಭಿಮಾನ ನಮಗೆ ಇರ್ತದಲ್ವ. ಅದೇ ರೀತಿ ಈ ಹಳ್ಳಿಯಲ್ಲಿ ವೆಂಕಟಶಾಮಿ ಯಾರಾಗಿರ್ತಾನೆ ಅಂದರೆ ಹಳ್ಳಿಯ ಒಬ್ಬ ಇದು ಕ್ಷೌರಿಕನ ಮಗನಾಗಿರ್ತಾನೆ. ಅಂದರೆ ವೆಂಕಟಶಾಮಿ ಏನು ಮಾಡ್ತಾನೆ, ಇವನೇನು ಎಲ್ರಿಗೂ ಒಂಥರ ಒಂದು ನಂಬಿಕೆ ಇರ್ತದೆ, ಇವನ ನಂತರ ಅಂದರೆ ನಮ್ಮ ಒಂದು ಊರಿನ ಕ್ಷೌರಿಕನ ನಂತರ ಅವನ ಮಗ ವೆಂಕಟಶಾಮಿಯು ನಮ್ಮ ಎಲ್ಲ ಕ್ಷೌರವನ್ನು ಅವನು ಮಾಡ್ತಾನೆ ಎನ್ನುವಂಥ ಒಂದು ನಂಬಿಕೆ ಇರ್ತದಲ್ವ. ಅಲ್ಲಿ ಕ್ಷೌರಿಕ ಇರ್ತಾನಲ್ಲ, ಆ ಕ್ಷೌರಿಕನ ಹೆಸರೇನು ಅಂದರೆ ನಾಯಿಂದ ಮಗ, ನಾಯಿಂದ ಅಂತ ಹೇಳುವಂಥದ್ದು ಇಲ್ಲಿ ಕಾಣ್ಬೋದು. ಊರಿನ ನಾಯಿಂದ ಮಗ ವೆಂಕಟಶಾಮಿ, ಗೊತ್ತಾಯ್ತಾ? ಊರಿನ ನಾಯಿಂದ ಮಗ, ನಾಯಿಂದ ಅಂದರೆ ಅಲ್ಲಿ ಅವನ ಹೆಸರು, ಅಂದರೆ ಕ್ಷೌರವನ್ನು ಮಾಡುವಂತಹ ಒಬ್ಬನ ಹೆಸರು ನಾಯಿಂದ. ಅವನ ಮಗನೇ ವೆಂಕಟಶಾಮಿಯಾಗಿರ್ತಾನೆ. ಊರಿನ ಜನರಿಗೆಲ್ಲ ಒಂಥರ ಅಭಿಮಾನ, ಯಾಕಂದರೆ ನಮಗೆ ನಾಯಿಂದ ಮಗನ ನಂತರ, ನಾಯಿಂದನ ನಂತರ ನಮಗೆ ನಮ್ಮ ಕ್ಷೌರವನ್ನೆಲ್ಲ ಮಾಡುವಂಥವನು ವೆಂಕಟಸ್ವಾಮಿ ಎನ್ನುವಂಥ ಪ್ರೀತಿ, ಅವನ ಬಗ್ಗೆ ಕೂಡ ಅಭಿಮಾನ ಇತ್ತು. ಇವನೇನೇನು ಮಾಡ್ತಾನೆ, ದೊಂಬರ ಆಟ ಆಡಿಸ್ಲಿಕ್ಕೆ ಬರ್ತಾರಲ್ಲ, ಆ ತಂದೆ ತಾಯಿ, ಅವರ ಮಕ್ಕಳು, ಅವರ ಫ್ಯಾಮಿಲಿ, ಅವರ ಕುಟುಂಬವೇ ಬರ್ತದೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬಳು ಚೆಲುವೆ ಇರ್ತಾಳೆ, ತುಂಬ ಸುಂದರವಾಗಿರ್ತಾಳೆ. ಹಾಗೆಯೇ ಸುಂದರವಾಗಿರ್ತಾಳೆ. ಅವಳ ನೋಡಿ ಇವನಿಗೆ ತುಂಬ ಪ್ರೀತಿ ಆಗ್ತದೆ, ಲವ್ ಆಗ್ತದೆ. ಇವನು ಹೇಗಿದ್ದ ಅಂದರೆ ಕಪ್ಪು ಮುಖ, ಕಪ್ಪು ಕಣ್ಣಿನ ಗುಡ್ಡೆ. ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅಂದರೆ ವೆಂಕಟಶಾಮಿ ಹೇಗಿದ್ದ ಅಂದರೆ ನಾನು ಹೇಳುವಂಥದ್ದು ಯಾವ ರೀತಿ ಇದ್ದ ವೆಂಕಟಶಾಮಿ, ಅವನು ಕಪ್ಪು ಮುಖ ಅವನದು, ಕಪ್ಪು ಕಣ್ಣಿನ ಗುಡ್ಡೆ, ಕಪ್ಪು ಮೀಸೆ, ಹೀಗೆ ಮೂರು ಜಾತಿಯ ಚೆಲುವಾದ ಕಪ್ಪು ಬಣ್ಣಗಳನ್ನು ಹೊಂದಿದ್ದ ವೆಂಕಟಶಾಮಿ. ಅಂದರೆ ಕಪ್ಪು ಬಣ್ಣದಲ್ಲಿಯೂ ಕೂಡ ಸುಂದರತೆ ಇದೆ ಅಲ್ವಾ, ಅದೇ ರೀತಿ ಇಲ್ಲಿ ವೆಂಕಟಶಾಮಿಯು ಕೂಡ ಸುಂದರನಾಗಿದ್ದ. ಕಪ್ಪು ಮುಖ, ಕಪ್ಪು ಕಣ್ಣಿನ ಗುಡ್ಡೆ, ಕಪ್ಪು ಮೀಸೆ, ಈ ರೀತಿಯಾಗಿ ಚೆಲುವಾದ ಒಂದು ಚೆಲುತನ ಅವನ ಹತ್ರ ಇತ್ತು. ಅವನು ಆ ಪ್ರತಿಭಾವಂತ ಹುಡುಗಿ, ದೊಂಬರ ಆಟವನ್ನು ಆಡಿಸುವಂಥದ್ದನ್ನು ನಿಜವಾಗಿ ಪ್ರತಿಭಾವಂತೆ. ಯಾಕಂದರೆ ಅವಳು ಬರೀ ಕಾಲಲ್ಲಿ ಒಂದು ಕೋಲನ್ನು ಹಿಡ್ಕೊಂಡು ಆ ಬಳ್ಳಿಯಲ್ಲಿ ನಡೆಯುವಂಥದ್ದು. ದೊಂಬರ ಆಟ ಅಂದರೆ ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ದೊಂಬರ ಆಟ ಅಂದರೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ದೊಂಬರದ ಆಟ ಅಂದರೆ ಎರಡು ಕೋಲುಗಳನ್ನು ಆಚೆ ಈಚೆ ಕಟ್ಟಿ ನಡುವಲ್ಲಿ ದಪ್ಪದಾದ ಬಳ್ಳಿಯನ್ನು ಕಟ್ಟುವಂಥದ್ದು. ಈ ಬಳ್ಳಿಯಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನಡ್ಕೊಂಡು ಹೋಗುವಂಥದ್ದು. ಅವಳು ಅವಳ ಕೈಯಲ್ಲಿ ಏನು ಒಂದು ಕೋಲನ್ನು ಹಿಡ್ಕೊಳ್ಳುವಂಥದ್ದು, ಬರೀ ಕಾಲಲ್ಲಿ ಆ ಬಳ್ಳಿಯಲ್ಲಿ ನಡಿಬೇಕು ಅವಳು. ಒಂದೊಂದೇ ಸ್ಟೆಪ್ಪನ್ನು ಇಟ್ಟು ಇಟ್ಟು ನಡೆಯುವಂಥದ್ದು. ತಲೆಯ ಮೇಲೆ ಮಡಿಕೆಗಳೆಲ್ಲ ಕೂಡ ಇಡ್ತಾರೆ, ಮಡಿಕೆಯನ್ನೆಲ್ಲ ಇಟ್ಟು ನಡೀತಾರೆ. ನಾನು ಒಮ್ಮೆ ಅದನ್ನು ನೋಡಿದ್ದೇನೆ, ತುಂಬ ಮೈ ರೋಮಾಂಚನವಾಗುವಂಥ ಒಂದು ದೃಶ್ಯ. ಹಾಗೆ ಯಾವಾಗ ಬೀಳ್ತಾಳೋ ಎನ್ನುವಂಥ ಭಯ ಕೂಡ ಇರ್ತದೆ ಅದರಲ್ಲಿ. ಆದರೆ ಅಲ್ಲಿ ತುಂಬಾ ಬ್ಯಾಲೆನ್ಸ್ ಮಾಡಿ ಅವಳು ತುಂಬಾ ಪ್ರಾಕ್ಟೀಸ್ ಮಾಡಿರ್ತಾಳೆ. ಅದಕ್ಕೆ ತುಂಬ ಚುರುಕಾದಂಥ ಹುಡುಗಿಯವರು ಕೂಡ ಬೇಕು. ಅವಳು ತುಂಬ ಆ್ಯಕ್ಟಿವ್ ಆಗಿದ್ಲು, ಚುರುಕಾಗಿದ್ಲು. ಇಲ್ಲಿ ವೆಂಕಟಸ್ವಾಮಿ ಅಂದರೆ ಕ್ಷೌರವನ್ನು ಮಾಡುವಂಥ ನಾಯಿಂದ ಮಗನೇ ವೆಂಕಟಸ್ವಾಮಿ, ನಾಯಿಂದ ಎನ್ನುವಂಥ ವ್ಯಕ್ತಿಯ ಮಗ. ಅವನೇನು ಮಾಡ್ತಾನೆ, ಈ ದೊಂಬರ ಹುಡುಗಿಯನ್ನು ಪ್ರೀತಿ ಮಾಡ್ತಾನೆ, ಲವ್ ಮಾಡ್ತಾನೆ. ಲವ್ ಮಾಡಿದ ಮೇಲೆ ಏನು ಮಾಡ್ತಾನೆ, ಈ ದೊಂಬರದ ಆಟ ಅವರು ಒಂದು ತಿಂಗಳು ಒಂದು ಹಳ್ಳಿಯಲ್ಲಿ, ಮತ್ತೊಂದು ತಿಂಗಳು ಮತ್ತೊಂದು ಹಳ್ಳಿಯಲ್ಲಿ ಇರ್ತದೆ. ಇವರು ಒಂದು ತಿಂಗಳು ಒಂದು ಹಳ್ಳಿಯಲ್ಲಿದ್ದು ಸಂಪೂರ್ಣವಾಗಿ ಎಲ್ಲವನ್ನು ಗಂಟು ಮೂಟೆ ಕಟ್ಕೊಂಡು ಮತ್ತೊಂದು ಹಳ್ಳಿಗೆ ಹೋಗುವಂಥದ್ದು, ಎಲ್ಲ ಕುಟುಂಬ ಸಮೇತವಾಗಿ ಹೋಗ್ತಾರೆ. ಆ ರೀತಿ ಹೋಗುವಾಗ ಇವನೇನು ಮಾಡ್ತಾನೆ ವೆಂಕಟಸ್ವಾಮಿ, ಅವಳ ಜೊತೆಗೆ ಅವನು ಕೂಡ ಓಡಿ ಹೋಗ್ತಾನೆ. ಓಡಿ ಹೋಗುದಂದರೆ ಅವಳ ಜೊತೆಗೆ ಅವನು ಕೂಡ ಹೋಗ್ತಾನೆ, ಬೇರೆ ಹಳ್ಳಿಗೆ ಹೋಗುವಾಗ ಅವನು ಕೂಡ ಹೋಗ್ತಾನೆ. ಇದನ್ನು ಊರಿನ ಜನರಲ್ಲೇ ಏನು ಮಾಡ್ತಾನೆ ಅಂದರೆ, ನಾಯಿಂದ ಮಗ ವೆಂಕಟಸ್ವಾಮಿಯು ದೊಂಬರದ ಹುಡುಗಿಯ ಜೊತೆಗೆ ಓಡಿ ಹೋದ ಅಂತ ಹೇಳಿ ಸಂಪೂರ್ಣವಾದ ಹಳ್ಳಿಯಲ್ಲಿ ಪ್ರಚಾರ ಆಗ್ತದೆ. ಇಡೀ ಹಳ್ಳಿಗೆ ಹಳ್ಳಿ ಏನು ಹೇಳ್ತಾರೆ, ನಾಯಿಂದ ಮಗ ವೆಂಕಟಸ್ವಾಮಿಯು ದೊಂಬರದ ಹುಡುಗಿಯ ಜೊತೆಗೆ ಓಡಿ ಹೋದ ಅಂತ. ಅವನು ಪ್ರೀತಿ ಮಾಡಿರ್ತಾನೆ, ಪ್ರೀತಿಯ ಹುಡುಗಿಯ ಜೊತೆಗೆ ಅವನು ಕೂಡ ಹೋಗ್ತಾನೆ. ಇದು ಊರಿನ ಜನರಿಗೆ, ಅಂದರೆ ಈಗ ಒಬ್ಬ ಕ್ಷೌರಿಕನ ಮಗನು ಪ್ರೀತಿ ಮಾಡಿ ಓಡಿ ಹೋಗಿದ್ದಾನೆ, ಯಾರಿಗೆ ಏನಾಗಲಿಕ್ಕುಂಟು ಅಥವಾ ಏನು ಸಂಬಂಧ ಇದೆ ಅಂತ ನೀವು ಅಂದ್ಕೊಳ್ಬೋದು. ಆದರೆ ಈ ಊರಿನಲ್ಲಿ ಕ್ಷೌರಿಕನಿಗೆ ಇದ್ದಂಥ ಒಂದು ಪ್ರೀತಿ, ಕ್ಷೌರಿಕನ ಮೇಲೆ ಇದ್ದಂಥ ಒಂದು ವಿಶ್ವಾಸ, ನಂಬಿಕೆ ಇತ್ತಲ್ಲ, ಅವನ ಮಗ ಇನ್ನು ಮುಂದೆ ಮಾಡುವನು ಎನ್ನುವಂಥ ನಂಬಿಕೆ ಇತ್ತಲ್ಲ, ಅದು ಎಲ್ಲ ಹೋಯಿತು. ಎಲ್ರಿಗೂ ಕೂಡ ಬೇಜಾರಾಯಿತು. ಶೇ, ಅವನು ನಮ್ಮ ಊರನ್ನು ಬಿಟ್ಟು ಹೋದ, ಇನ್ನು ಯಾರಿದ್ದಾರೆ ನಮಗೆ ಮುಂದೆ, ನಾಯಿಂದನ ನಂತರ ನಮ್ಮ ಕ್ಷೌರವನ್ನು ಮಾಡುವವರು ಯಾರಿದ್ದಾರೆ ಎನ್ನುವಂಥ ಒಂದು ಒಂದು ಕಾಳಜಿ, ಪ್ರೀತಿ ಅವರಲ್ಲಿ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಊರಿಗೆ ಊರೇ ಬೇಜಾರಾಗ್ತದೆ. ಹಾಗೆ ವೆಂಕಟಸ್ವಾಮಿಯ ತಂದೆ ತಾಯಿಗೂ ಕೂಡ ತುಂಬ ಬೇಜಾರಾಗ್ತದೆ, ನಮ್ಮನ್ನು ಬಿಟ್ಟು ಅವನು ಹುಡುಗಿಯ ಹಿಂದೆ ಹೋದ ಅಂತ. ಈ ರೀತಿಯ ಒಂದು ಕತೆ. ದೊಂಬರದ ಹುಡುಗಿಯ ಜೊತೆಗೆ ಅವನು ಹೋಗುವಂಥದ್ದು. ನಾಯಿಂದ ಮಗ ಓಡಿ ಹೋದ, ನಾಯಿಂದ ನಾಯಿ ತಿಂದ ಎಂಬ ಒಂದು ಗಾದೆ ಅಲ್ಲಿ ಬರ್ತದೆ ನೋಡಿ. ದೊಂಬರದ ಜೊತೆಗೆ ದೋಸ್ತಿ ಮಾಡಿ ನಾಯಿಯಿಂದ ನಾಯಿ ತಿಂದ ಅಂತ. ನಾಯಿಂದ ಅಂದರೆ ಕ್ಷೌರಿಕ, ಇಲ್ಲಿ ಕಾಣ್ತಾ ಇದೆ ನೋಡಿ, ನಾಯಿಂದ ಅಂದರೆ ಕ್ಷೌರಿಕ. ಇದು ಒಂದು ವೆಂಕಟಸ್ವಾಮಿಯ ಪ್ರಣಯ ಎಂಬ ಒಂದು ಸಣ್ಣ ಕಥೆಯನ್ನು ಮಾಸ್ತಿಯವರು ಬರೆದಿರ್ತಾರೆ. ಸಣ್ಣ ಕಥೆ ಆದರೂ ಕೂಡ ಇಲ್ಲಿ ತುಂಬಾ ಕೊಟ್ಟಿದ್ದಾರೆ ಅವರು. ಇದು ವಿಷಯ ವಸ್ತು ಇಷ್ಟು. ನೀವು ಇಷ್ಟನ್ನು ಬರಿತಾ ಹೋಗಿ, ಈ ಒಂದು ವಿಷಯವನ್ನೇ ಹೆಚ್ಚು ಹೆಚ್ಚು ವಿಷಯವನ್ನು ಬರಿತಾ ಹೋದರೆ ಆಯಿತು. ಈ ಒಂದು ಪಾಯಿಂಟ್ ಮುಖ್ಯವಾಗಿರಬೇಕು. ಇಲ್ಲಿ ಪ್ರೀತಿ ಎನ್ನುವಂಥ ವಿಷಯ ಯಾವುದು? ಕುಟುಂಬದ ಬಗ್ಗೆ, ಸಮಾಜದ ಬಗ್ಗೆ, ರಾಜಕೀಯ ಆರ್ಥಿಕ ವಿಷಯದ ಬಗ್ಗೆ ಕೂಡ ಸಂಬಂಧಪಟ್ಟಿದೆ ಅಂತ ಹೇಳಿ ಅದನ್ನು ಕೂಡ ವಿವರಿಸಬೇಕು. ಹಾಗೆ ವೆಂಕಟಸ್ವಾಮಿ ಯಾರನ್ನು ವಿವಾಹ ಅದು ಪ್ರೀತಿ ಮಾಡ್ತಾನೆ? ದೊಂಬರದ ಹುಡುಗಿಯನ್ನು ಪ್ರೀತಿ ಮಾಡುವಂಥದ್ದು ಕೂಡ ನಾವು ಬರಿಬೇಕು. ಯಾರು ಈ ವೆಂಕಟಸ್ವಾಮಿ ಅಂದರೆ ಆ ಊರಿನ ಕ್ಷೌರಿಕನ ಮಗ, ಕ್ಷೌರಿಕನಾದಂಥ ನಾಯಿಂದ ಎನ್ನುವಂಥವನ ಮಗ, ನಾಯಿಂದನ ಮಗ, ನಾಯಿಂದ ಮಗ ಯಾರು? ನಮ್ಮ ವೆಂಕಟಸ್ವಾಮಿ. ಅವನು ಓಡಿ ಹೋಗುವಂತಹ ಒಂದು ಕತೆ, ಅವನು ಪ್ರೀತಿ ಮಾಡಿದ ಕತೆ ಎಂದು ಇಲ್ಲಿ ಕಾಣ್ಬೋದಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಖಂಡಿತವಾಗಿಯೂ ಈ ಒಂದು ಕಥೆಯನ್ನು ತಿಳ್ಕೊಳ್ಳಿ, ಇದನ್ನು ಮತ್ತೆ ನಿಮಗೆ ಆರಾಮದಲ್ಲಿ ಬರಿತಾ ಹೋಗ್ಬೋದು. ಯಾವುದೇ ರೀತಿಯ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ. ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಆಯ್ಕೆ ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಉತ್ತರ ಬರೆಯಿರಿ. ಈ ಸಣ್ಣ ಕಥೆಗಳನ್ನೆಲ್ಲ ಕೂಡ ನೀವು ಈ ರೀತಿಯಾಗಿ ಒಮ್ಮೆ ಕಥೆಯನ್ನು ಕೇಳ್ಕೊಳ್ಳಿ, ನಂತರ ನೀವೇ ಬರಿಬಹುದಾಗಿದೆ. ತುಂಬಾ ಸುಲಭವಾಗಿದೆ. ಎಲ್ಲ ಕತೆ ಕೂಡ ತುಂಬ ಇಂಟ್ರೆಸ್ಟ್ ಆಗಿರುವಂಥ ಒಂದು ಕತೆ. ವೆಂಕಟಸ್ವಾಮಿಯ ಪ್ರಣಯ, ಪ್ರೀತಿಯ ಬಗ್ಗೆ ಮಾಡಿರುವಂಥ ಒಂದು ಸಣ್ಣ ಕತೆ ಮಾಸ್ತಿಯವರು ಬರೆದಿರುವಂಥದ್ದು. ನೆನಪಲ್ಲಿಡಿ. ಇವತ್ತಿನಿಂದ ನೀವು ಓದಲಿಕ್ಕೆ ಆರಂಭ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.